ಎಲ್ಲ ರೈತ ಮಿತ್ರ vlogs YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ವಿಡಿಯೋದಾಗ ನೋಡ್ಬೋದು ರೈತರೇ, ಸದಕ ನೋಡ್ರಿ, ಎಷ್ಟು ಎಕರೆ, 2 ಎಕರೆ ಸದಕ ಹಾಕಿದ್ದು ರೀ. ಅದ ಎಷ್ಟು ಚೀಲ ಆಗೈತಿ, ಎಷ್ಟು ಕಿಂಟಲ್ ಆಗೈತಿ ಅನ್ನೋದ ನೋಡ್ಕೊಂಬರೋನು. ಇನ್ನು ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಕೂಡ ಆಗಿ ರೈತರೇ. ಹಿಂದಕಿನ ವಿಡಿಯೋದಾಗ ಏನ್ರಿ ರೈತರೇ, ನೋಡಿದ್ರಿ ಸದಕ ಎಷ್ಟ ಎದಿ ಮಠ ಬೆಳೆದು ಸದಕ ನೋಡಿದ್ರಿ. ಆದ್ರೆ ಎಷ್ಟು ಚೀಲ ಆಗೈತಿ ಅನ್ನೋದ ಒಂದು ವಿಡಿಯೋ ಮಾಡಿ ಹಾಕ್ನಂತ ಹೇಳಿದ್ದೀನಿ ರೀ ಫ್ರೆಂಡ್ಸ. ಕಿಂಟಲ್ ನೋಡೋದಾದ್ರೆ ಇದು 2 ಎಕರೆ ಕೂಡಿ ಎಷ್ಟು ಕಿಂಟಲ್ ಆಗೈತ್ರಿ? 25 ಕಿಂಟಲ್ ಸದಕ್ಕೆ ಬೆಳೆದೈತ್ರಿ. ಅಂದರೆ ಎಕರೆಗೆ 12.5 ಕಿಂಟಲ್ ಸದಕ್ಕೆ ಬಿದ್ದೈತಿ ನೋಡ್ರಿ. ಅದು ನೋಡ್ಬೋದು ರೈತರೇ, ಇದು ಮಿಷನ್ಗೆ ಹಾಕಿದೈತ್ರಿ. ಈಗ ಸದಕ ಎಷ್ಟು ತೂಕ ಮಾಡಿ ಕಾಟಾಕ್ ಹಾಕಿವ್ರಿ ಅಂದ್ರೆ ಮಿಲ್ಲಿಗೆ ಹೋಗಿದೆ. ಈಗ ಅದ ಎಷ್ಟಾಗೈತೆ ಅಂದ್ರೆ 25 ಕಿಂಟಲ್ 2 ಎಕರೆದಾಗ ಸದಕ ಆಗೈತ್ರಿ ಫ್ರೆಂಡ್ಸ. ಮಾತ್ರ ಸದಕ್ಕೆ ಇಳುವರಿ ಮಾತ್ರ 1 ಎಕರೆಗೆ 12.5 ಕಿಂಟಲ್ ಬೆಳ್ದೈತೆ ನೋಡ್ರಿ ಹೇಳ್ಬೇಕಾರ. ಅಂದ್ರೆ 25 ಕಿಂಟಲ ಎಷ್ಟ್ರಂಗೆ ಹೋಗೈತೆ ಅಂದ್ರೆ 3900 ರೂಪಾಯಿದಂಗೆ ಹೋಗೈತೆ ನೋಡ್ರಿ. 3900 ರೂಪಾಯಿದಂಗೆ ಕಿಂಟಲ್ದಂಗೆ ಮಾರಾಟ ಮಾಡಲಾಗಿದ್ದು. ಎಷ್ಟು ಆಗೈತೆ ಅಂದ್ರೆ ಪಟ್ಟಿ ನೋಡ್ಬೋದು, 3900 ಅಂದ್ರೆ 10 ಕ್ವಿಂಟಲ್ಗೆ 39,000, 20 ಕ್ವಿಂಟಲ್ಗೆ ಎಷ್ಟಾಗ್ತದೆ ರೈತರೇ?